ಪ. ಪ ಅಕ್ಷರದ ಕಾಗುಣಿತಾಕ್ಷರಗಳು. ಪ, ಪಾ, ಪಿ, ಪೀ, ಪು, ಪೂ, ಪೃ, ಪೇ, ಪೇ, ಪೈ, ಪೋ, ಪೋ, ಪೌ, ಪಂ, ಪಹ. ಫ. ಫ ಅಕ್ಷರದ ಕಾಗುಣಿತಾಕ್ಷರಗಳು. ಫ, ಫಾ, ಫಿ, ಫೀ, ಫು, ಫೂ, ಫ್ರು, ಫೇ, ಫೇ, ಫೈ, ಫೋ, ಫೋ, ಫೌ, ಫಂ, ಫಹ. ಬ. ಬ ಅಕ್ಷರದ gunitaksharagalu. ಬ, ಬಾ, ಬಿ, ಬೀ, ಬು, ಬೂ, ಬೃ, ಬೆ, ಬೇ, ಬೈ, ಬೋ, ಬೋ, ಬೌ, ಬಂ, ಬಹ. ಭ. ಭ ಅಕ್ಷರದ gunitaksharagalu. ಭ, ಭಾ, ಭಿ, ಭೀ, ಭೂ, ಭೂ, ಭೃ, ಭೇ, ಭೇ, ಭೈ, ಭೋ, ಭೋ, ಭೌ, ಭಂ, ಬಹ. ಮಾ. ಮಾ ಅಕ್ಷರದ gunitaksharagalu. ಮಾ, ಮಾ, ಮಿ, ಮೀ, ಮು, ಮೂ, ಮೃ, ಮೇ, ಮೇ, ಮೈ, ಮೋ, ಮೋ, ಮೌ, ಮಂ, ಮಹ.